तिरंगा, हर घर तिरंगा, घर घर तिरंगा, प्रति घर तिरंगा, घरोघरी तिरंगा, प्रत्येक घरी तिरंगा।
ದೇಶಭಕ್ತಿಯ ಮನೋಭಾವನೆಯನ್ನ ಎತ್ತರಕ್ಕೆ ಏರಿಸೋಣ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ.
घर तिरंगा, हर घर तिरंगा, घर घर तिरंगा, प्रति घर तिरंगा, घरोघरी तिरंगा, प्रत्येक घरी तिरंगा।
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 79ನೇ ಸ್ವಾತಂತ್ರ್ಯೋತ್ಸವ ನಿಮಿತ್ತ ಹರ್ ಘರ್ ತಿರಂಗಾ ಅಭಿಯಾನಕ್ಕೆ ಕರೆ ನೀಡಿದ್ದಾರೆ. ಕಾರಣ, ತಿರಂಗಾ ಧ್ವಜವನ್ನ ಹೆಮ್ಮೆಯಿಂದ ಹಾರಿಸೋಣ, ದೇಶಭಕ್ತಿಯ ಮನೋಭಾವನೆಯನ್ನ ಎತ್ತರಕ್ಕೆ ಏರಿಸೋಣ, ತಿರಂಗಾ ಉತ್ಸವದಲ್ಲಿ ಎಲ್ಲರೂ ಭಾಗವಹಿಸೋಣ, ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಪ್ರಜೆಯಲ್ಲೂ ರಾಷ್ಟ್ರಾಭಿಮಾನ ಜಾಗೃತಗೊಳಿಸಬೇಕು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ತಿಳಿಸಿದರು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ಆನಂದರೆಡ್ಡಿ ಮನೆ, ಬಾಗಲಗುಂಟೆಯ ಮುನಿಕೊಂಡಪ್ಪ ಲೇಔಟ್ನ ಅನಿತಾ ಪದ್ಮನಾಭ ಮನೆ, ಕೆಂಪೇಗೌಡ ನಗರದ ಮಂಜಮ್ಮನವರ ಮನೆ, ದಾಸರಹಳ್ಳಿ ಮಹೇಶ್ವರಮ್ಮ ದೇವಸ್ಥಾನದ ಮಂಜೇಶ್ ಅವರ ಮನೆ, ಮಲ್ಲಸಂದ್ರದ ಮಂಟಪ ರಸ್ತೆಯ ಪಾಂಡುರಂಗರಾವ್ ಅವರ ಮನೆ ಭೇಟಿ ನೀಡಿ ಹರ್ ಘರ್ ತಿರಂಗಾ ಯಾತ್ರೆಗೆ ಚಾಲನೆ ನೀಡಲಾಯಿತು. ಯುವ ಮೋರ್ಚಾ ಬಿಜೆಪಿ ವತಿಯಿಂದ ಮಲ್ಲಸಂದ್ರದ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬೈಕ್ ರ್ಯಾಲಿಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ಮಹನೀಯರ ತ್ಯಾಗ ಬಲಿದಾನದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದರ ನೆನಪಿಗಾಗಿ ಹರ್ ಘರ್ ತಿರಂಗಾ ಅಭಿಯಾನ ನಡೆಸಲಾಗ್ತಾ ಇದೆ. ಪ್ರತಿ ಮನೆಗಳ ಮೇಲೆ ತ್ರಿವರ್ಣ ಧ್ವಜ ಹಾರಾಟ ಮಾಡಬೇಕು. ಸ್ವಾತಂತ್ರ್ಯದ ಇತಿಹಾಸವನ್ನ ನಾವೆಲ್ಲರೂ ಅರಿತುಕೊಳ್ಬೇಕು. ಬ್ರಿಟಿಷರ ವಿರುದ್ಧ ನಡೆದ ಹೋರಾಟಗಳು ಮುಂದಿನ ಪೀಳಿಗೆಗೆ ತಿಳಿಸಬೇಕಿದೆ ಅಂತ ಹೇಳಿದರು. ಶಾಸಕ ಎಸ್ ಮುನಿರಾಜು ಮಾತನಾಡಿ, ದೇಶಭಕ್ತಿಯ ಪ್ರತೀಕಾರವಾಗಿರುವ ಹರ್ ಘರ್ ತಿರಂಗಾ ಅಭಿಯಾನವು ನಾಗರಿಕರು ತಮ್ಮ ಮನೆಗಳ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸುವಂತೆ ಪ್ರೋತ್ಸಾಹಿಸುವ ಮೂಲಕ ಅವರಲ್ಲಿ ದೇಶಭಕ್ತಿ ಮತ್ತು ಹೆಮ್ಮೆಯ ಭಾವನೆಯನ್ನ ಮೂಡಿಸುವ ಗುರಿಯನ್ನ ಹೊಂದಿದೆ. ಜನರ ಹೃದಯದಲ್ಲಿ ದೇಶಭಕ್ತಿಯ ಭಾವನೆಯನ್ನ ತುಂಬುವುದು ಮತ್ತು ರಾಷ್ಟ್ರ ನಿರ್ಮಾಣಕ್ಕಾಗಿ ಅವಿರತವಾಗಿ ಶ್ರಮಿಸಿದವರ ಕೊಡುಗೆಯನ್ನ ಸ್ಮರಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ. ರಾಷ್ಟ್ರಧ್ವಜ ನಮ್ಮ ದೇಶದ ಹೆಮ್ಮೆ. ಪ್ರತಿಯೊಬ್ಬರೂ ರಾಷ್ಟ್ರಧ್ವಜವನ್ನ ಗೌರವಿಸಬೇಕು. ಪ್ರತಿಯೊಬ್ಬರಲ್ಲಿ ದೇಶಭಕ್ತಿ, ದೇಶಾಭಿಮಾನವನ್ನ ಮೂಡಿಸುವ ಈ ಅಭಿಯಾನವನ್ನ ಎಲ್ಲರೂ ಸಮರ್ಥವಾಗಿ ನಿರ್ವಹಿಸಬೇಕು ಅಂತ ತಿಳಿಸಿದರು. ಬೈಕ್ ರ್ಯಾಲಿ, ತಿರಂಗಾ ಯಾತ್ರೆ, ಹರ್ ಘರ್ ತಿರಂಗಾ ಅಭಿಯಾನ ನಿಮಿತ್ತ ಯುವ ಮೋರ್ಚಾ ವತಿಯಿಂದ ಮಲ್ಲಸಂದ್ರದ ಆಂಜನೇಯ ದೇವಸ್ಥಾನದ ಹತ್ತಿರ ಚಾಲನೆ ನೀಡಿ ಮಲ್ಲಸಂದ್ರ ಪೈಪ್ಲೈನ್ ರಸ್ತೆಯ ಮೂಲಕ ಸೆಲೆಕ್ಷನ್ ಕಾರ್ನರ್, ಬೈಯಪ್ಪ ಸರ್ಕಲ್, ದಾಸರಹಳ್ಳಿ ಮೆಟ್ರೋವರೆಗೂ ಬೈಕ್ ರ್ಯಾಲಿ ಮಾಡಲಾಯಿತು. ದಾರಿಯುದ್ದಕ್ಕೂ ಭಾರತ ಮಾತಾ ಕಿ ಜೈ, ವಂದೇ ಮಾತರಂ ಜೈ ಘೋಷಗಳು ಮೊಳಗಿದ್ವು. ಬೈಕ್ ರ್ಯಾಲಿಯಲ್ಲಿ ಭಾರತದ ತ್ರಿವರ್ಣ ಧ್ವಜಗಳು ರಾರಾಜಿಸಿದ್ವು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ಮಂಡಲ ಅಧ್ಯಕ್ಷ ಮೇತರಹಳ್ಳಿ ಸೋಮಶೇಖರ್, ಮಂಡಲ ಪ್ರಧಾನ ಕಾರ್ಯದರ್ಶಿ ಟಿ ಶಿವಕುಮಾರ್, ಯುವ ಮೋರ್ಚಾ ಅಧ್ಯಕ್ಷ ಜೆವಿಎಸ್ ಸತೀಶ್, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಭರತ್ ಸೌಂದರ್ಯ, ವಿಜಯ್ ಕುಮಾರ್, ಸ್ಥಳೀಯ ಮುಖಂಡರಾದ ಕೃಷ್ಣಮೂರ್ತಿ, ಬಿ ನಾರಾಯಣ್, ನಾಗಣ್ಣ, ಗುರುಪ್ರಸಾದ್, ಹಾವರೂರು ಬಡಾವಣೆ ಹನುಮಂತರಾಯಪ್ಪ, ಮುರುಳಿ, ಭಾಗ್ಯಮ್ಮ ಇನ್ನು ಮುಂತಾದ ಸ್ಥಳೀಯರು, ಮುಖಂಡರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರ ನಾಯಕರು ಹರ್ ಘರ್ ತಿರಂಗ, ಪ್ರತಿಯೊಂದು ಮನೆ ಮೇಲೂ ರಾಷ್ಟ್ರಧ್ವಜ ಹಾರಿಸ್ಬೇಕು. 12ನೇ ತಾರೀಕಿಂದ 15ನೇ ತಾರೀಕುವರೆಗೂ ನಿರಂತರವಾಗಿ ಪ್ರತಿಯೊಂದು ಮನೆ ಮೇಲೂ ಕೂಡ ರಾಷ್ಟ್ರಧ್ವಜನ ಹಾರಾಟ ಮಾಡಬೇಕು, ಅದರೊಟ್ಟಿಗೆ ಒಂದು ತಿರಂಗ ಯಾತ್ರೆ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದರ ಮೇರೆಗೆ ಇವತ್ತು ಈ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಕೇಂದ್ರದ ಸಚಿವರಾದಂಥ ಕುಮಾರಿ ಶೋಭಾ ಕರಂದ್ಲಾಜೆಯವರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಒಂದು ಐದಾರು ಮನೆ ಮೇಲೆ ರಾಷ್ಟ್ರಧ್ವಜನ ಹಾರಾಟ ಮಾಡಿದ್ದೀವಿ. ಹಾಗೆ ಮಲ್ಲಸಂದ್ರದ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮೂಲಕ ಸುಮಾರು 200-300 ಯುವಕರು, ಯುವತಿಯರು, ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ತಿರಂಗ ಯಾತ್ರೆಯನ್ನ ಆಯೋಜನೆ ಮಾಡಿ ಈ ಕಾರ್ಯಕ್ರಮನ ಮಾಡಿದ್ದೀವಿ. ರಾಷ್ಟ್ರಧ್ವಜದ ಬಗ್ಗೆ ಪ್ರೇಮ ಮೂಡಿಸ್ಬೇಕು, ರಾಷ್ಟ್ರಭಕ್ತಿ ಬಗ್ಗೆ ನಾಗರಿಕರಲ್ಲಿ ಪ್ರೇಮ ಮೂಡಿಸ್ಬೇಕು. ಇಡೀ ಪ್ರಪಂಚದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ಅಂತಿರೋದು ಭಾರತ ದೇಶ ಒಂದೇ. ಯಾವುದೋ ಶ್ರೀಲಂಕಾ ಮತ್ತೆ ನೇಪಾಳ ಅಂತ ಸಣ್ಣ ರಾಷ್ಟ್ರಗಳು ಬಿಟ್ರೆ ಇಡೀ ಪ್ರಪಂಚದಲ್ಲಿ ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ದು. ಈ ದೇಶದ ಮೇಲೆ ಮೊಘಲರದು, ಬ್ರಿಟಿಷ್ನವ್ರದ್ದು ಅನೇಕ ದಬ್ಬಾಳಿಕೆಗಳಾಗಿತ್ತು. ಆದ್ರೂ ಕೂಡ ಇವತ್ತು ವಿಶ್ವದಲ್ಲಿ ಗಮನ ಸೆಳೆದಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಆ ರಾಷ್ಟ್ರಧ್ವಜಕ್ಕೆ ಗೌರವ ಅರ್ಪಣೆ ಮಾಡಬೇಕು, ಪ್ರತಿ ಮನೆ ಮೇಲೂ ತಿರಂಗ ಬಾವುಟ ಹಾರಬೇಕು, ರಾಷ್ಟ್ರ ಪ್ರೇಮನ ಮೂಡಿಸ್ಬೇಕು. ಅದೇ ರೀತಿ ಎಲ್ಲರೂ ಸೇರಿ ತಿರಂಗ ಯಾತ್ರೆ ಮಾಡಬೇಕು ಅಂತೇಳಿ ಇವತ್ತು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿದ ನಮ್ಮ ಅನೇಕ ಮುಖಂಡರು, ಮಹಿಳೆಯರು, ಯುವಕರು, ಹಿರಿಯರು ಎಲ್ಲರೂ, ಅವರೆಲ್ಲರಿಗೂ ನಿಮ್ಮ ಮೂಲಕ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಪ್ರತಿ ಮನೆ ಮೇಲೆ, ಇಡೀ ದಾಸರಹಳ್ಳಿ ಕ್ಷೇತ್ರದಲ್ಲಿ ಪ್ರತಿ ಮನೆ ಮೇಲೂ ಬಾವುಟ ಹಾರಿಸಿ 15ನೇ ತಾರೀಕು ಸಾಯಂಕಾಲ ಅಷ್ಟೇ ಗೌರವಯುತವಾಗಿ ಸಂಜೆ 6 ಗಂಟೆಗೆ ಆ ಬಾವುಟನ ಇಳಿಸುವಂತ ಕೆಲಸ ಮಾಡಬೇಕು ಅಂತ ನಿಮ್ಮ ಮೂಲಕ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.